ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಒಂದು ಸರ್ಕಾರಿ ಕಚೇರಿ ಆವರಣದಲ್ಲಿ ಒಂದು ಚಿಕ್ಕ ಕ್ಯಾಂಟೀನ್ ಮಾಡಬೇಕು ಅಂದ್ರೂ ಅದರದೇ ಆದ ಮಾರ್ಗಸೂಚಿ ಇದೆ. ಟೆಂಡರ್ ಕರೆದು ಯೋಗ್ಯ ಬೆಲೆ ನಿಗದಿ ಮಾಡಿ ಟೆಂಡರ್ ಮುಖಾಂತರ ಸ್ಥಳ ನೀಡಬೇಕು. ಆದರೆ ದೇವನಹಳ್ಳಿ ಬೆಸ್ಕಾಂ ಉಪವಿಭಾಗ ಕಚೇರಿ ಆವರಣದಲ್ಲಿ ಖಾಸಗಿಯವರು ಆಕ್ರಮಿಸಿಕೊಂಡಿದ್ದು, ಒಂದು ಕಡೆ ಟೀ ಅಂಗಡಿ ಇಟ್ಟುಕೊಂಡಿದ್ದು, ಈಗ ಅದರ ಪಕ್ಕದಲ್ಲೇ ಎಲೆಕ್ಟ್ರಿಕಲ್ ಗುತ್ತಿಗೆದಾರನೊಬ್ಬ ತನ್ನ ಖಾಸಗಿ ಕಚೇರಿಯನ್ನಾಗಿ ಸ್ಥಳ ಆಕ್ರಮಿಸಿಕೊಂಡು ಏಕಾಏಕಿ ಕಂಟೈನರ್ ಒಂದನ್ನ ತಂದಿಟ್ಟಿದ್ದು, ಸರ್ಕಾರಿ ಜಾಗದಲ್ಲಿ ಖಾಸಗಿಯವರು ಕಚೇರಿ ಮಾಡುವುದಕ್ಕೆ ಎಡಬ್ಲ್ಇ ಸಹಕಾರ ನೀಡಿ ತಮ್ಮ ಅಧಿಕಾರ ದುರುಪಯೋಗ ಮಾಡಿದ್ದಾರೆ. ಗುತ್ತಿಗೆದಾರರ ಬಳಿ ಬಾಡಿಗೆ ಪಡೆಯುತ್ತಿರಬೇಕು ಎಂಬ ಅನುಮಾನ ವ್ಯಕ್ತವಾಗಿದ್ದು, ಎಡಬ್ಲ್ಇ ಅಧಿಕಾರ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇವರ ಕರ್ತವ್ಯ ಲೋಪ ಎದ್ದು ಕಾಣುತ್ತಿದ್ದು, ಬೆಸ್ಕಾಂ ಕಚೇರಿ ಆವರಣದಲ್ಲಿರೋ ಎಟಿಪಿ ಸೆಂಟರ್ ಸಹ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದು ಸಹ ಲಕ್ಷ್ಮೀಕಾಂತ್ ಅವರ ನಿರ್ಲಕ್ಷ್ಯವಾಗಿದೆ. ಮೇಲಿನ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಎಡಬ್ಲ್ಇ ಮೇಲೆ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಇನ್ನು ಈ ಕುರಿತು ಎಡಬ್ಲ್ಇ ಲಕ್ಷ್ಮೀಕಾಂತ್ ಅವರ ಬಳಿ ಕೇಳಿದರೆ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅನ್ನೋ ಹಾಗೆ, ಹೌದು, ಅದು ಅನಧಿಕೃತ, ನನ್ನ ಗಮನಕ್ಕೆ ಬಂದಿದೆ, ವಾರದ ಹಿಂದೆಯೇ ತೆರವು ಮಾಡಲು ನೋಟಿಸ್ ಕೊಟ್ಟಿದ್ದೇನೆ ಎಂದಿದ್ದು, ಮತ್ತೊಂದು ಕಡೆ ಜಾಗ ಸಿಕ್ಕಿಲ್ಲ, ಪಾಪ ಇಟ್ಟುಕೊಂಡಿದ್ದಾರೆ ಅನ್ನೋ ಮಾತನಾಡಿದ್ದು, ಇವರ ಸಹಕಾರದಿಂದಲೇ ಕಚೇರಿ ಸಿದ್ಧವಾಗುತ್ತಿದೆ ಎಂದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ.
ನೋಟಿಸ್ ಕೊಟ್ಟಿದ್ದೀವಿ ಅವ್ರಿಗೆಲ್ಲ. ಅವ್ರ ಕಾಂಟ್ರಾಕ್ಟರ್ ನಮಗೆ ಗಮನಕ್ಕೆ ತಂದು ಗೊತ್ತಿಲ್ದಿರ ತಂದು ಇಟ್ಟಿದ್ರು. ಲಾಸ್ಟ್ ವೀಕಲ್ಲಿ ನೋಟಿಸ್ ಕೊಟ್ಟಿದ್ದೀನಿ ಅವ್ರಿಗೆ, ಫಸ್ಟ್ ಲಿಫ್ಟ್ ಮಾಡಿ ಅಂತ. ಏನು ಓಪನ್ ಮಾಡಿಲ್ಲ ಅವರು, ತಂದು ಇಟ್ಟಿದ್ದಾರೆ. ಏನೋ ಎಲ್ಲೋ ರಿಪೇರಿ, ಎಲ್ಲೋ ಬೇರೆ ಕಡೆ ಇಡೋಕ್ಕೆ ಅಂತ ಮಾಡಿಸಿದ್ರಂತೆ.
ಓಕೆ.
ತಂದು ಆಫೀಸ್ ಕಾಂಪೌಂಡಲ್ಲಿ ಇಟ್ಟಿದ್ದಾರೆ ಸೇಫ್ಟಿ ಇರಲಿ ಅಂತ. ನಾನು ಅದಕ್ಕೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ. ಕಾಂಟ್ರಾಕ್ಟರ್ ಅಧ್ಯಕ್ಷ ಕರ್ನಾ ನಮ್ಮ KEB contractor ಅವ್ರದ್ದು, ಅವರು ನಮ್ಮ ತಂದು ಇಟ್ಟಿದ್ದಾರೆ ಒಳಗಡೆ. ಆಚೆ ಇಕ್ಕಕ್ಕೆ ನೋಟಿಸ್ ಕೊಟ್ಟಿದ್ದೀನಿ ಆಲ್ರೆಡಿ. ಕಾಪಿ ಲಾಸ್ಟ್ ವೀಕಲ್ಲಿ ಅನ್ಸುತ್ತೆ ನೋಟಿಸ್ ಕೊಟ್ಟಿದ್ದೀನಿ. ಅದು ಕಾಪಿ ಎಲ್ಲ ಇದೆ ನಮ್ಮ ಹತ್ರ.
ಪರ್ಮಿಷನ್
ಅವ್ರಿಗೂ ಕೊಟ್ಟಿದ್ದೀವಿ. ಯಾರಿಗೂ ಪರ್ಮಿಷನ್ ಅಂತಿಲ್ಲ ನಮ್ಮ ಗೌರ್ಮೆಂಟ್ ಪ್ರಾಪರ್ಟಿ ಒಳಗಡೆ.
ಅವ್ರು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಅನ್ನೋದು ಗಮನಕ್ಕೆ.
ಅದು ಮುಂಚೆ ಕಾಂಪೌಂಡ್ ಇರಲಿಲ್ಲ ಅವಾಗ. ಕಾಂಪೌಂಡ್ ಇರಲಿಲ್ಲ ಕಾಲದಲ್ಲಿ ಒಳಗಡೆ ಹಂಗೆ ಸೈಡಲ್ಲಿ ಇಟ್ಕೊಂಡಿದ್ರನ, ಅದು ಹಂಗೆ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ
ಈಗ ಅವ್ರಿಗೂ ಹೇಳಿದ್ದೀನಿ, ಮುಂಚೆನೇ ಎಲ್ಲ ನೋಟಿಸ್ ಕೊಟ್ಟಿದ್ದೀವಿ, ಯಾರು ಒಳಗಡೆ ಏನು ತರಂಗಿಲ್ಲ, ಒಳಗಡೆ ಏನು ಇಡಂಗಿಲ್ಲ ಅಂತ.
ಹ್ಞೂ
ಎಲ್ಲ ಲಿಫ್ಟ್ ಆಗುತ್ತೆ. ಅದು ಕೊಟ್ಟು ಒಂದು ವಾರ ಆಗಿರ್ಬೇಕೇನ.
ಟೀ ಸ್ಟಾಲ್ ಅವ್ರಿಗೆ.
ಕಾಪಿ ಇದೆ ಅದು ಎಲ್ಲ. ಟೀ ಸ್ಟಾಲ್ ಅವ್ರಿಗೆ ನೋಟಿಸ್, ಅವ್ರಿಗೆ ನೋಟಿಸ್ ಇಲ್ಲ. ಅವ್ರಿಗೆ ಬಾಯಿ ಫೋನಲ್ಲಿ ಹೇಳಿದ್ದೀನಿ ಅವ್ರಿಗೆ, ನವೀನ್ ಅಂತ ಅವ್ರಿಗೆ.
ಓಕೆ
ಫಸ್ಟ್ ಈ ಕಾಂಟ್ರಾಕ್ಟ್ ದಿವಸನೇ ಅವ್ರಿಗೂ ಹೇಳಿದ್ದೀನಿ, ಎಲ್ಲ ಲಿಫ್ಟ್ ಮಾಡ್ರಪ್ಪ, ಇಲ್ಲಿ ಒಳಗಡೆ ಯಾರು ಇಕ್ಕಂಗಿಲ್ಲ ಅಂತ.
ಓಕೆ
ಇವರಿಗೆ ನೋಟಿಸ್ ಕೊಟ್ಟಿದ್ದೀನಿ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ಗೆ ನೋಟಿಸ್ ಕೊಟ್ಟಿದ್ದೀನಿ.
ಓಕೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ
ಅದಿನ್ನೂ ಓಪನ್ ಆಗಿಲ್ಲ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಯಾವುದು ಇನ್ನೂ ಬಾಕ್ಸೇ ಓಪನ್ ಆಗಿಲ್ಲ. ಅದು ಸುಮ್ಮನೆ ಅದು ಅಲ್ಲಿ ತಂದು ಇಟ್ಟಿದ್ದಾರೆ, ಸೇಫ್ಟಿ ಅಂತ ತಂದು ಇಟ್ಬಿಟ್ಟಿದ್ದಾರೆ.
ಹ್ಞೂ
ನಾವಿಲ್ಲಿ ನಮ್ಮ ವಿತೌಟ್ ನಮ್ಮ ಗಮನಕ್ಕೆ ಇಲ್ದಿರಾನೆ.
ಹ್ಞೂ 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 ಹ್ಞೂ.
ನೀವು ಅಲ್ಲಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಇರ್ತಾರೆ, ಅವ್ರನ್ನೂ ಬೇಕಾದ್ರೆ ಕೇಳ್ಬೋದು ಯಾರಾದರೂ ಇದ್ದರೆ.